ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ಸುಂದರವಾಗಿ ಮತ್ತು ಸುಲಭವಾಗಿ ಹಾಕುವಂಥ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಕುಚ್ಚನ್ನು ಹೇಗೆ ಕಟ್ಟೋದು ಅಂತ ನೋಡೋಣವಾ. ನೋಡಿ, ನಾನಿಲ್ಲಿ ಈ ರೀತಿಯ ಸ್ಕ್ವೇರ್ ಶೇಪ್ನ ಬಿಡ್ಸ್ನ ತಗೊಂಡಿದ್ದೀನಿ. ನಂತರ ನೂರಿಪ್ಪತ್ತು ಎಳೆ ದಾರವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಗೋಲ್ಡನ್ ಕಲ್ ಥ್ರೆಡ್ನ ತಗೊಂಡಿದ್ದೀನಿ. ಈಗ ಈ ಬೀಡ್ಸ್ನ ನೋಡಿ, ಈ ಥ್ರೆಡ್ನ ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದ್ರ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ ನನ್ನ ಚಾನಲ್ನಲ್ಲಿ, ನೀವು ಚೆಕ್ ಮಾಡಿದರೆ ನಿಮಗೆ ಸಿಗತ್ತೆ. ಈಗ ನೋಡಿ, ಈ ಬೀಡ್ ಒಳಗಡೆ ಹೀಗೆ ಹಾಕ್ಕೋಬೇಕು. ಅಂದರೆ ಇಲ್ಲಿ ನೋಡಿ, ಈ ಜಾಯಿಂಟ್ ಇರತ್ತಲ್ಲ, ಅಲ್ಲಿ ಬರಬೇಕು. ನಂತರ ಇದನ್ನು ಇಲ್ಲಿ ಹೀಗೆ ಕಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಈ ದಾರವನ್ನು ಹಿಡ್ಕೊಂಡು ಹೀಗೆ ಸುತ್ಕೋತಾ ಇದ್ದೀನಿ. ಟೈಟಾಗಿ ಸುತ್ತಬೇಕು. ಈ ಕಡೆ ನೋಡಿ, ಇಷ್ಟು ದಾರವನ್ನು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಇಷ್ಟುದ್ದ ಸುತ್ತಿದ್ದೀನಿ ನೋಡಿ, ಒಂದು ಕಾಲು ಇಂಚ್ಗಿಂತ ಸ್ವಲ್ಪ ಕಡಿಮೆ ಬರುತ್ತೆ. ನಂತರ ಹೀಗೆ ಹೂ ಕಟ್ತೀವಲ್ಲ, ಆ ರೀತಿ ನಾಟನ್ನು ಹಾಕ್ಕೋಬೇಕು. ನಾನು ಆಲ್ರೆಡಿ ವಿವಿಧ ರೀತಿಯ ನಾಟಗಳನ್ನು ಹೇಗೆ ಹಾಕ್ಕೊಳ್ಳೋದು ಅನ್ನೋ ವಿಡಿಯೋನೂ ಸಹ ಹಾಕಿದ್ದೀನಿ. ನನ್ನ ಪ್ಲೇ ಲಿಸ್ಟ್ನಲ್ಲಿ ಚೆಕ್ ಮಾಡಿದರೆ ನಿಮಗೆ ಸಿಗತ್ತೆ.
ಇಷ್ಟಾದಮೇಲೆ ಈ ದಾರವನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಹೀಗೆ ಹಿಂದೆ ತಿರುಗಿಸ್ಬಿಟ್ಟು ನಾಟನ್ನು ಹಾಕ್ಕೋತಾ ಇದ್ದೀನಿ. ಮತ್ತೊಂದು ನಾಟನ್ನು ಹಾಕ್ತಾ ಇದ್ದೀನಿ. ನೋಡಿ, ನಂಗೆ ಒಮ್ಮೆ ಹೀಗೆ ನೋಡಿಕೊಂಡು ಥ್ರೆಡ್ ಅಷ್ಟನ್ನು ಹೀಗೆ ಕಟ್ ಮಾಡ. ಈಗ ನೋಡಿ, ನಾಲ್ಕು ಕುಚ್ಚನ್ನು ಕಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬಟ್ಟೆಗೆ ಹೇಗೆ ಕುಚ್ಚು ಕಟ್ಟೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಗ್ಲೂನ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟ್ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಹೀಗೆ ಒಂದು ಸಾರಿ ಹೀಗಿಟ್ಟು ನೋಡ್ಕೋತಾ ಇದ್ದೀನಿ. ಹೀಗೆ ಸ್ಕ್ವೇರ್ ಮಾರ್ಕ್ ಇದೆಯಲ್ಲ, ಹಾಗೆ ಗ್ಲೂನ ಹಾಕ್ಕೋಬೇಕು. ನಂತರ ಸ್ವಲ್ಪ ಕುಚ್ಚಿಗೂ ಬರೋ ಹಾಗೆ ಗ್ಲೂನ ಸ್ಟಿಕ್ ಮಾಡ್ಕೋಬೇಕು. ಇದೇ ರೀತಿ ಮತ್ತೆ ಸ್ವಲ್ಪ ಗ್ಯಾಪನ್ನು ಬಿಟ್ಬಿಟ್ಟು ಸ್ಕ್ವೇರ್ ಶೇಪಲ್ಲಿ ಗ್ಲೂನ ಹಾಕ್ಕೋತಾ ಇದ್ದೀನಿ. ನಂತರ ಹೀಗೆ ಸ್ಟಿಕ್ ಮಾಡ್ಕೊ. ಈಗ ನೋಡಿ, ನಾಲ್ಕು ಕುಚ್ಚನ್ನು ಕಟ್ಟಿ ಆಗಿದೆ. ಸ್ಟಿಕ್ಕು ಸಹ ನೀಟಾಗಿ ಆಗಿದೆ. ಸೇಮ್ ಡಿಸ್ಟೆನ್ಸಲ್ಲಿ ನಾವು ಸ್ಟಿಕ್ ಮಾಡ್ತಾ ಹೋಗಬೇಕು. ನಾನಿಲ್ಲಿ ಒಂದೊಂದು ಇಂಚ್ ಗ್ಯಾಪಲ್ಲಿ ಸ್ಟಿಕ್ ಮಾಡಿದ್ದೀನಿ. ಇದೇ ರೀತಿ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸಿಲ್ಕ್ ಥ್ರೆಡ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತು ಬೀಡ್ಸ್ ಅಷ್ಟೇ, ನಿಮಗೆ ಈ ರೀತಿಯ ಸ್ಕ್ವೇರ್ ಶೇಪ್ ಬೀಡ್ಸ್ ಸಿಗತ್ತೆ, ಅದನ್ನು ಚೂಸ್ ಮಾಡ್ಕೋಬೋದು. ಅಂದರೆ ಇದಕ್ಕೆ ಹೋಲೆಲ್ಲ ಇರೋದಿಲ್ಲ, ಆ ರೀತಿಯ ಬೀಡ್ಸನ್ನೇ ತಗೋಬೇಕಾಗತ್ತೆ. ಆಗ ನಮಗೆ ಸ್ಟಿಕ್ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೋಲಿದ್ರೆ ಇಲ್ಲಿ ನಮಗೆ ಹೋಲ್ ಕಾಣಿಸ್ ಕಾಣಿಸ್ತಿರತ್ತೆ, ಹಾಗಾಗಿ ಹೋಲಿರೋ ಸ್ಕ್ವೇರ್ ಬೀಡ್ಸನ್ನು ತಗೋಬಾರ್ದು ಈ ರೀತಿಯ ಡಿಸೈನ್ ಹಾಕೋದಕ್ಕೆ.
ನಿಮಗಿಲ್ಲಿ ಮಧ್ಯ ಬೇಕಿದ್ದರೆ ಚಿಕ್ಕ ಚಿಕ್ಕದಾದ, ಅಂದರೆ ಇದರ ಆಪೋಸಿಟ್ ಕಲರ್, ಅಂದರೆ ಸೀರೆಯಲ್ಲಿ ಡಬಲ್ ಕಲರ್ ಇರುತ್ತಲ್ಲ, ಆ ಕಲರ್ನ ಕುಂದನ್ಗಳನ್ನು ಇಲ್ಲಿ ಸ್ಟಿಕ್ ಮಾಡ್ಕೋಬೋದು. ಅದು ಸಹ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಅಂದರೆ ಕುಚ್ಚಿನ ಆಪೋಸಿಟ್ ಕಲರು ಮತ್ತು ಸೀರೆಯಲ್ಲಿ ಇರೋ, ಅಂದರೆ ಕುಚ್ಚಿನ ಯಾವ ಕಟ್ತೀವೋ ಅದರ ಆಪೋಸಿಟ್ ಕಲರ್, ಸೀರೆಯಲ್ಲೂ ಸಹ ಎರಡು ಕಲರ್ ಇರುತ್ತೆ. ಅದನ್ನು ನೋಡಿಕೊಂಡು ಕುಂದನ್ನು ಮತ್ತು ಸಿಲ್ಕ್ ಥ್ರೆಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಹೊಸ ರೀತಿಯ ಕುಚ್ಚಿನ ಡಿಸೈನ್ನ ಕಲಿತ ಹಾಗೆ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.